Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the coffee ain't hit yet, damn, ain't that great. I don't wanna go to work, 'cause my boss is a jerk, and I'm not even that paid.
ಲವಂಗ,
I need a change in my life, 'cause I don't feel alive, and there's nothing that makes me happy.
ಒಂದೆರಡು ಚಕ್ಕಿ,
Hold my beer for a minute, I'm about to quit my job, cash in for a ticket. I'm going on a trip and I don't plan to visit. I'm gonna stay there till I feel like I'm winning all. And this is just the beginning. I need a big change, feel like living.
ಹೆಚ್ಚಿದ ಈರುಳ್ಳಿ,
I need a big swing, home runs I'm hitting, and I'll never look back, moving on till I get it all. And we all
ಈರುಳ್ಳಿ ಕ್ಲೀನಾಗಿ ಫ್ರೈ ಆಗಲಿ. ಸ್ವಲ್ಪ ಅರಿಶಿನ,
but what you gonna do for it? How you gonna move for it? What you gonna be?
ಇರಲಿ ಇರಲಿ.
ಸಣ್ಣದೊಂದು ಪ್ಲೇಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕ್ಲೀನಾಗಿ ಮಿಕ್ಸ್ ಮಾಡಿ.
ಶುಂಠಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು ಹಸಿ ವಾಸನೆ ಹೋಗೋ ತನಕ ಕ್ಲೀನಾಗಿ ಫ್ರೈ ಮಾಡೋಣ.
Yeah, this is my life, my strife, my right to fight, to die, And this is my
masala, ಧನಿಯಾ ಪುಡಿ, ಗರಂ ಮಸಾಲ, ಚಿಕನ್ ಮಸಾಲ ಮೂರು ಮಿಕ್ಸ್ ಮಾಡಿದ್ದೀವಿ.
I'm a bit nervous that I might screw everything up that I've ever done. But what's the point of living if you ain't having fun?
ಕ್ಲೀನಾಗಿ ಮಿಕ್ಸಿಂಗ್ ಮಾಡಿ.
Try that, might miss, gotta find what I'm good at. I guess I look here, look there, over where am I scared, where am I at?
ಹೊಸ್ದಾಗಿ ವಿಡಿಯೋಗಳನ್ನು ಮಾಡಿದ್ದೀವಿ. ಇದರಲ್ಲಿ ಏನಾದ್ರೂ ತಪ್ಪಾಗಿ ಏನಾರು ಹೇಳಿದ್ರೆ ಕ್ಷಮಿಸಿಬಿಡಿ. ಅಡುಗೆ ಪಾರ್ಟಿ ಮಾಡ್ತಾಯಿದ್ದೀವಿ, ಎಲ್ಲರೂ ಪ್ರೋತ್ಸಾಹ ಕೊಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿರೋ ಟೊಮೆಟೊವನ್ನು ಮಿಕ್ಸ್ ಮಾಡಿ.
ಮೆಣಸಿನ್ಕಾಯಿ ಡೀಪ್ ಫ್ರೈ ಮಾಡಿದ್ದು.
ಚಿಕನ್ ತಿನ್ನುವಾಗ ಸ್ಮೂತಾಗಿ ಬರಲಿ ಅಂತೇಳಿ ಖಾರ ಪುಡಿ, ನಿಂಬೆಹಣ್ಣು, ಉಪ್ಪು ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬಿಟ್ಟಿದ್ವಿ.
ಮ್ಯಾರಿನೇಟ್ ಮಾಡಿ.
ಒಂದು 5-10 ನಿಮಿಷ ಮ್ಯಾರಿನೇಟ್ ಮಾಡಿ ಬಿಟ್ಟಿದ್ವಿ. ಇವಾಗ ಅದನ್ನು ಮಸಾಲೆ ಜೊತೆ ಮಿಕ್ಸ್ ಮಾಡೋಣ.
28ನೇ ತಾರೀಕಿಂದ ಹಬ್ಬ, ಮುಂದಿನ ವಾರ ಅಲ್ಲ. ಇದೇ ತಿಂಗಳ 27 ದಿನ.
ನೋಡಿ, ಮೊದಲಿಗೆ ಉಪ್ಪು ಹಾಕಿದ್ವಿ. ಇವಾಗ ಏನಾದ್ರು ಸ್ವಲ್ಪ ಸಪ್ಪೆ ಆಗಿದ್ದರೆ ನಮಗೆ ರುಚಿಗೆ ತಕ್ಕಷ್ಟು ಮಿಕ್ಸ್ ಮಾಡ್ಕೊಂಡು
ನಿಮಗೆ ಅದೇ ನಿಮ್ಮ ಬಾಯಿಗೆ ಬರಲ್ಲ ಅನ್ಕೊಂಡು ಬೇಯಿಸಿದ
ಏನು ಪಾಲಕ್ ಸೊಪ್ಪನ್ನ ರುಬ್ಬಿಟ್ಕೊಂಡಿದ್ವಿ, ಅದನ್ನು ಇವಾಗ ಚಿಕನಿಗೆ ಮಿಕ್ಸ್ ಮಾಡ್ತಾ ಇದ್ದೀವಿ.
ನೋಡಿ, ಮೊದಲೇ ಪಾಲಕ್ ಸೊಪ್ಪು, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಪುದೀನ ಹಾಕಿ ಮಿಕ್ಸ್ ಮಾಡಿದ್ದು ರುಬ್ಕೊಂಡಿದ್ದು ಇವಾಗ ಸೇರಿಸ್ತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿ ಎಲ್ಲ ಉಳಿದಿರುತ್ತಲ್ಲ.
ಬೇಯ್ತಾ ಬೇಯ್ತಾ ಕಲರ್ ನೋಡಿ, ಕಲರೇ ಒಂಥರ ಡಿಫ್ರೆಂಟಾಗೈತಿ, ಸೂಪರಾಗಿದೆ. ಪಲಾವಿನ ಕಲರು ಇವಾಗ ಬಿಟ್ಕೊಂತ ಇದೆ.
ಹುಳಿ ಎಲ್ಲ ಕರೆಕ್ಟ್. ಅದೊಂದು ಪೀಸ್ ಐತೆ ನೋಡಿ ನಿಂಬೆಹಣ್ಣು.
ಬೇಯ್ತಾ ಬೇಯ್ತಾ ಯಾವಾಗ ಎಣ್ಣೆಣ್ಣೆ ಥರ ಕಾಣಿಸ್ತಾ ಇದೆಯೋ ಆವಾಗ ಮಾತ್ರ ಚಿಕನ್ನು ಪರ್ಫೆಕ್ಟಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ.